ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ನಮ್ಮ ದೇಹದಲ್ಲಿ ಇರುವಂತಹ ಪ್ರಮುಖವಾದ 7 ಚಕ್ರಗಳನ್ನ ಯಾವ ರೀತಿ ಆಕ್ಟಿವ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನೋಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, ತುಂಬಾ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರತ್ತೆ, ಚಕ್ರಗಳನ್ನ ಆಕ್ಟಿವೇಟ್ ಮಾಡೋದನ್ನ ಹೇಳ್ಕೊಡ್ತೀವಿ ನಿಮ್ಗೆ ಅಂತೆಲ್ಲ ಹೇಳ್ತಿರ್ತಾರೆ. ಎಲ್ಲ ತುಂಬಾ ಜನ ಇದ್ರ ಬಗ್ಗೆ ಕ್ಲಾಸಸ್ ಮಾಡ್ತಾರೆ. ಸೊ ತುಂಬಾ ಜನ ಹೋಗಿ ಅಟೆಂಡ್ ಆಗಿ ಕೂಡ ಕಲ್ತಿರ್ತಾರೆ. ತುಂಬಾ ಸುಲಭ, ನಾನು ಹೇಳ್ಕೊಡ್ತೀನಿ, ಎಲ್ಲರೂ ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಬೋದು. ನಮ್ಮ ದೇಹದಲ್ಲಿ ಹಲವಾರು ಚಕ್ರಗಳಿದೆ. ಪ್ರಮುಖವಾದ ಚಕ್ರ ಈ 7 ಚಕ್ರಗಳು. ಇದರಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆದ್ರೆ ನಮ್ಗೆ ಅನೇಕ ರೀತಿಯ ಕಾಯಿಲೆಗಳು ಬರುತ್ತೆ, ಮಾನಸಿಕ ಮತ್ತೆ ದೈಹಿಕ ಕಾಯಿಲೆಗಳು ಬರುತ್ತೆ. ಸ್ನೇಹಿತರೆ, ಈ 7 ಚಕ್ರಗಳನ್ನ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಇಟ್ಕೊಂಡ್ವಿ ಅಂದ್ರೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಇರಬಹುದು. ಈ 7 ಚಕ್ರವನ್ನ ಆಕ್ಟಿವೇಟ್ ಮಾಡೋದು ತುಂಬಾನೇ ಸುಲಭ. ಒಂದೊಂದು ಚಕ್ರಕ್ಕೂ ಒಂದೊಂದು ಮುದ್ರೆಯನ್ನ ಹಾಕ್ಬೇಕು, ಒಂದೊಂದು ಬೀಜಾಕ್ಷರ ಮಂತ್ರ ಇರುತ್ತೆ. ಜೊತೆಗೆ ಪ್ರತಿ ಒಂದು ಚಕ್ರನೂ ಕೂಡ ಅದರದ್ದೇ ಆದಂತಹ ಕೆಲಸವನ್ನ ನಿರ್ವಹಿಸ್ತಾ ಇರುತ್ತೆ ನಮ್ಮ ದೇಹದಲ್ಲಿ. ಅದರಲ್ಲಿ ವ್ಯತ್ಯಾಸಗಳಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ದೈಹಿಕ ಮತ್ತೆ ಮಾನಸಿಕ ಕಾಯಿಲೆಗಳು ನಮ್ಮನ್ನ ಕಾಡುತ್ತೆ. ಸೊ ಅದಕ್ಕೆ ನಾನಿವತ್ತು ಈ ಚಕ್ರಗಳನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಖಂಡಿತ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ನೀವೆಲ್ಲೂ ಕ್ಲಾಸಿಗೆ ಹೋಗಿ ಕಲಿಯೋ ಅವಶ್ಯಕತೆ ಇಲ್ಲ. ನಾನು ಹೇಗೆ ಪ್ರಾಕ್ಟೀಸ್ ಮಾಡ್ತೀನೋ, ಹೇಗೆ ತೋರಿಸ್ತೀನೋ ಇವತ್ತು ಆ ರೀತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಸ್ನೇಹಿತರೆ, ಮೊದಲನೆಯ ಒಂದು ಚಕ್ರ ಯಾವುದು ಅಂದ್ರೆ ಮೂಲಾಧಾರ ಚಕ್ರ. ಚಕ್ರಗಳ ಹೇಗಿರುತ್ತೆ ಅಂತ ನಾನು ಸೈಡಲ್ಲಿ ಪಿಕ್ಚರ್ ಹಾಕ್ತಾ ಇದ್ದೀನಿ ನೋಡಿ. ಮೂಲಾಧಾರ ಚಕ್ರ ಹೆಸರೇ ಹೇಳುತ್ತೆ, ನಮ್ಮ ಒಂದು ಎಲ್ಲಾ ಚಕ್ರಗಳಿಗೂ ಒಂದು ಆಧಾರವಾದಂತಹ ಚಕ್ರ ಇದು. ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಚಕ್ರ ಅಂತಾನೆ ಹೇಳ್ಬೋದು. ಇದು ನಾವು ಸ್ಥಿರವಾಗಿರೋದಕ್ಕೆ ಅಥವಾ ನಮ್ಮ ಒಂದು ಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಒಂದು ಏನು ಮೂಲಾಧಾರ ಚಕ್ರ ತುಂಬಾನೇ ಸಹಕಾರಿ ಅಂತಾನೆ ಹೇಳ್ಬೋದು. ಮನುಷ್ಯನಲ್ಲಿ ಸ್ಥಿರತೆ ಅನ್ನೋದಿಲ್ಲ, ನಮ್ಮಲ್ಲಿ ನಮ್ಗೆ ಕಾನ್ಫಿಡೆನ್ಸ್ ಇಲ್ಲ, ಆತ್ಮವಿಶ್ವಾಸ ಇಲ್ಲ ಅಂದ್ರೆ ಜೀವನ ಮಾಡೋದೇ ಕಷ್ಟ. ಏನಿದ್ರು ಜೀವನ ಮಾಡೋದಕ್ಕೆ ಆಗೋದಿಲ್ಲ ಅಲ್ಲ. ಮೂಲಾಧಾರ ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ನಮ್ಮಲ್ಲಿ ಸ್ಥಿರತೆ ಜಾಸ್ತಿ ಆಗುತ್ತೆ, ಬಲಶಾಲಿ ಆಗ್ತೀವಿ ನಾವು, ದೈಹಿಕವಾಗಿ ಮಾನಸಿಕವಾಗಿ ಬಲಿಷ್ಠರಾಗ್ತೀವಿ. ಮೂಲಾಧಾರ ಚಕ್ರ ಏನಾದ್ರೂ ಅದ್ರಲ್ಲಿ ಇಂಬ್ಯಾಲೆನ್ಸ್ ಇದ್ರೆ ಅದರಿಂದ ಸಾಕಷ್ಟು ಒಂದು ಏನು ಸಮಸ್ಯೆಗಳು ಉಂಟಾಗತ್ತೆ. ಪುರುಷರಲ್ಲಿ ಬಂಜೆತನ, ಮಹಿಳೆಯರಲ್ಲಿ ಕೆಲವೊಂದು ರೀತಿಯ ಸಮಸ್ಯೆಗಳಿರ್ಬೋದು, ಅಥವಾ ಪೈಲ್ಸ್ನಂತಹ ಸಮಸ್ಯೆ, ಇನ್ನು ಅನೇಕ ರೀತಿಯ ಸಮಸ್ಯೆಗಳು ಕಾಡುತ್ತೆ. ಸೊ ಈಗ ಮೂಲಾಧಾರ ಚಕ್ರವನ್ನ ಯಾವ ರೀತಿ ಆಕ್ಟಿವೇಟ್ ಮಾಡೋದು ನೋಡೋಣ. ಮೂಲಾಧಾರ ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಆರಾಮಾಗಿ ಕೂತ್ಕೊಳ್ಳಿ, ಖಾಲಿ ಹೊಟ್ಟೆಯಲ್ಲಿ ಮಾಡಿ. ಬೆಳಗ್ಗೆನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಪ್ರತಿಯೊಂದು ಚಕ್ರಕ್ಕೂ ಒಂದೊಂದು ಬೀಜಾಕ್ಷರ ಮಂತ್ರ, ಒಂದೊಂದು ಮುದ್ರೆಗಳಿರುತ್ತೆ. ಮೊದಲನೇದು ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರಕ್ಕೆ ಪೃಥ್ವಿ ಮುದ್ರೆ, ಬೀಜಾಕ್ಷರ ಮಂತ್ರ ಬಂದು ಲಮ್ ಅಂತ. ಉಸಿರನ್ನ ತಗೋಬೇಕು, ಹೊಟ್ಟೆ ತುಂಬಿಸ್ಕೋಬೇಕು, ಉಸಿರನ್ನ ಹೊರಗಡೆ ಹಾಕ್ತಾ ಲಮ್ ಅಂತ ನಾವು ಹೇಳ್ಬೇಕು ಸ್ನೇಹಿತರೆ. ಲಮ್ ಅಂತ ಉಚ್ಚಾರ ಮಾಡ್ಬೇಕು.
ಪಿಕ್ಚರ್ ಹಾಕ್ತೀನಿ ನೋಡ್ಕೊಳ್ಳಿ. ಹೊಕ್ಕಳಿನ ಹಿಂಭಾಗವನ್ನ ಗಮನಿಸಿ, ಅದರಿಂದ ಒಂದ್ 4 ಬೆರಳು ಕೆಳಭಾಗವನ್ನ ನೀವು ಗಮನಿಸಿ. ಅದೇ ಭಾಗದಲ್ಲಿ ಅದ್ರ ಕೆಳಗಡೆ 4 ಬೆರಳಿಡುವಷ್ಟು ಕೆಳಭಾಗವನ್ನ ಗಮನಿಸ್ಬೇಕು. ನಿಮ್ಮ ಗಮನ ಹಿಂಭಾಗ, ನಿಮ್ಮ ಬೆನ್ನಿನ ಹಿಂಭಾಗದಲ್ಲೇ ಇರಬೇಕು. ಅಂದ್ರೆ ಹೊಕ್ಕಳಿನ ಹಿಂಭಾಗ, ಅದರಿಂದ 4 ಬೆರಳು ಕೆಳಗಡೆ ಎಷ್ಟು ಬರುತ್ತೋ ಆ ಭಾಗದಲ್ಲಿ ನಿಮ್ಮ ಒಂದು ಗಮನ ಇರಬೇಕು. ಕಣ್ಣನ್ನ ಮುಚ್ಕೊಂಡು ಉಸಿರನ್ನ ತಗೊಂಡು ಉಸಿರನ್ನ ಹೊರಗಾಕ್ತಾ ಲಮ್ ಅಂತ ಶಬ್ದ ಮಾಡ್ಬೇಕು. ಬ್ರೀತ್ ಇನ್ 9 ಬಾರಿ ಇದನ್ನ ಅಭ್ಯಾಸ ಮಾಡ್ಬೇಕು. ಬ್ರೀತ್ ಔಟ್ ಲಮ್. ಬ್ರೀತ್ ಇನ್ ಲಮ್. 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 ಈಗ ಎರಡನೇದು ಸ್ವಾಧಿಷ್ಠಾನ ಚಕ್ರ. ಹೊಕ್ಕಳಿನ ಹಿಂಭಾಗವನ್ನ ಗಮನಿಸಿ, ಅದರಿಂದ ಕೇವಲ 2 ಬೆರಳು ಕೆಳಗಡೆ ಗಮನಿಸಬೇಕು. ನಿಮ್ಮ ಗಮನ ಅಲ್ಲೇ ಇರಬೇಕು. ಇದಕ್ಕೆ ನಾವು ವರುಣ ಮುದ್ರೆಯನ್ನ ಹಾಕೊಳ್ಬೇಕು. ಇದಕ್ಕೆ ಬೀಜಾಕ್ಷರ ಮಂತ್ರ ಬಂದ್ರು ವಂ ಅಂತ. ಇದು ಗರ್ಭಾಶಯದ ಒಂದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಪೀರಿಯಡ್ ಸಮಸ್ಯೆ ಇರ್ಬೋದು, ಗರ್ಭಕೋಶದಲ್ಲಿ ಸಮಸ್ಯೆ ಇರ್ಬೋದು, ಈ ರೀತಿ ಎಲ್ಲಾ ಸಮಸ್ಯೆಗಳ ನಿವಾರಣೆಗೆ ಇದು ಸಹಕಾರಿ. ನಮ್ಮಲ್ಲಿ ಸೃಜನಶೀಲತೆಯನ್ನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಾವು ಯಾವುದೇ ಕೆಲಸವನ್ನ ಸರಿಯಾಗಿ ಮಾಡೋದಕ್ಕೆ, ನಮಗೆ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಬರೋದಕ್ಕೆ ಈ ಒಂದು ಏನು ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಇದಕ್ಕೆ ಬೀಜಾಕ್ಷರ ಮಂತ್ರ ವಂ ಅಂತ ಶುರು ಮಾಡೋಣ. ಬ್ರೀತಿಂಗ್ ವಂ. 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 ವಂ.
ವಂ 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 ವಂ. ನಂತರ ಮಣಿಪುರ ಚಕ್ರ. ಮಣಿಪುರ ಚಕ್ರ ನಮ್ಮ ಹೊಕ್ಕಳಿನ ಭಾಗ, ಹೊಕ್ಕಳಿನ ಹಿಂಭಾಗ, ಅದೇ ಭಾಗದಲ್ಲಿ ಅದೇ ಒಂದು ನೇರದಲ್ಲಿ ಹಿಂಭಾಗವನ್ನ ಗಮನಿಸಬೇಕು. ಇದು ನಮ್ಮ ಹೊಟ್ಟೆಯ ಸಂಪೂರ್ಣ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಡೈಜೆಷನ್ ಇರ್ಬೋದು, ಅಲ್ಸರ್ ಇರ್ಬೋದು, ಕಿಡ್ನಿಗಳಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಯಾವ್ದಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ನಿವಾರಣೆ ಮಾಡೋದಕ್ಕೆ ಮಣಿಪುರ ಚಕ್ರವನ್ನ ನಾವು ಆಕ್ಟಿವೇಟ್ ಮಾಡ್ಕೊಳ್ಬೇಕು. ಈ ಒಂದು ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ನಾವು ಅಪಾನ ವಾಯು ಮುದ್ರೆಯನ್ನ ಹಾಕೊಳ್ಬೇಕು. ಇದಕ್ಕೆ ಒಂದು ಬೀಜಾಕ್ಷರ ಮಂತ್ರ ಬಂದ್ಬಿಟ್ಟು ರಮ್ ಅಂತ ಶುರು ಮಾಡೋಣ. ಹೊಕ್ಕಳಿನ ಹಿಂಭಾಗ, ನಿಮ್ಮ ಬೆನ್ನಿನ ಭಾಗದಲ್ಲಿ ಸ್ಪೈನಲ್ ಕಾರ್ಡ್ ಏನಿರುತ್ತೋ ಆ ಲೈನ್, ಬೆನ್ನಿನ ಮೂಳೆ ಲೈನ್ ಏನಿರುತ್ತೋ ಹಿಂಭಾಗದಲ್ಲಿ ನೇರವಾಗಿ ಅಲ್ಲಿ ನೀವು ಗಮನಿಸ್ಬೇಕು. ರಮ್ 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 ರಮ್. ಈಗ ನೆಕ್ಸ್ಟು ಅನಾಹತ ಚಕ್ರ. ಇದು ನಮ್ಮ ಎದೆಯ ಭಾಗದಲ್ಲಿ ಇರುತ್ತೆ. ಎದೆಯ ಭಾಗ, ಹೃದಯದ ಭಾಗ, ಹೃದಯದ ಚಕ್ರ ಅಂತಾನೆ ಹೇಳ್ತಾರೆ. ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿದ್ದಂಥದ್ದು ಇದು. ಇದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೃದಯಕ್ಕೆ ತುಂಬಾನೇ ಒಳ್ಳೇದು, ಶ್ವಾಸಕೋಶಕ್ಕೆ ತುಂಬಾನೇ ಒಳ್ಳೇದು. ಆ ಜೊತೆಗೆ ನಮ್ಗೆ ಆಧ್ಯಾತ್ಮಿಕವಾಗಿ ಕೂಡ ನಾವು ಆಧ್ಯಾತ್ಮಿಕತೆ ಹೆಚ್ಚಾಗೋದಕ್ಕೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಇದಕ್ಕೆ ನೀವು ಎದೆಯ ಭಾಗವನ್ನ ಗಮನಿಸಿ, ಹಿಂಭಾಗವನ್ನ ಗಮನಿಸಿ. ಇದಕ್ಕೆ ಒಂದು ಬೀಜಾಕ್ಷರ ಮಂತ್ರ ಯಂ ಅಂತ. ಇದಕ್ಕೆ ನಾವು ಹಾಕೊಳ್ಬೇಕಾಗಿರುವಂತಹ ಮುದ್ರೆ ವಾಯು ಮುದ್ರೆ. ಯಂ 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 ಯಂ. ಈಗ ನೆಕ್ಸ್ಟು ವಿಶುದ್ಧಿ ಚಕ್ರ, ನಮ್ಮ ಗಂಟಲಿನ ಭಾಗದ ಹಿಂಭಾಗವನ್ನ ಗಮನಿಸಿ. ಆ ವಿಶುದ್ಧಿ ಚಕ್ರ ಥೈರಾಯ್ಡ್ ಸಮಸ್ಯೆ ಇರ್ಬೋದು ಅಥವಾ ಗಂಟಲಿನ ಯಾವುದೇ ಸಮಸ್ಯೆ ಇರ್ಬೋದು, ಎಲ್ಲವನ್ನ ನಿವಾರಣೆ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ನಮ್ಮ ದೇಹವನ್ನ ಶುದ್ಧೀಕರಣ ಮಾಡುತ್ತೆ ಅಂತಾನೆ ಹೇಳ್ಬೋದು. ವಿಶುದ್ಧಿ ಚಕ್ರವನ್ನ ಆಕ್ಟಿವೇಟ್ ಮಾಡೋದ್ರಿಂದ ನಮ್ಮ ದೇಹದ ಟಾಕ್ಸಿನ್ಸ್ ಹೊರಗಡೆ ಹೋಗುತ್ತೆ. ನಮ್ಮ ಆರೋಗ್ಯಕ್ಕೆ ಇದು ಕೂಡ ತುಂಬಾನೇ ಪ್ರಯೋಜನಕಾರಿ. ಇದಕ್ಕೆ ನಾವು ಆಕಾಶ ಮುದ್ರೆಯನ್ನ ಹಾಕೊಳ್ಬೇಕು. ಇದ್ರದ್ದು ಬೀಜಾಕ್ಷರ ಮಂತ್ರ ಬಂದು ಹಮ್ ಅಂತ. ಬ್ರೀತ್ ಇನ್, ಹಮ್ ಹಮ್ ಅಂ ಹಮ್ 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 ಹಮ್. ಈಗ ನೆಕ್ಸ್ಟು ಆಜ್ಞಾ ಚಕ್ರ. ಆಜ್ಞಾ ಚಕ್ರ ಬಂದು ನಮ್ಮ ಎರಡು ಹುಬ್ಬುಗಳ ಮಧ್ಯಭಾಗ, ಹಿಂಭಾಗವನ್ನ ಗಮನಿಸಿ. ಆಜ್ಞಾ ಚಕ್ರ ಅಲ್ಲಿರುತ್ತೆ. ಇದಕ್ಕೆ ನಾವು ಪ್ರಾಣ ಮುದ್ರೆಯನ್ನ ಹಾಕೊಳ್ಬೇಕು. ಇದಕ್ಕೆ ಓಂಕಾರ ಪ್ರಾಣಾಯಾಮವನ್ನ ಮಾಡ್ಬೇಕು. Breathe in. Om.
ಕೊನೆಯದಾಗಿ ಸಹಸ್ರಾರು ಚಕ್ರ, ನಮ್ಮ ನಡು ನೆತ್ತಿಯ ಭಾಗ, ಇದನ್ನ ಗಮನಿಸ್ಬೇಕು. ನಾನು ಮಧ್ಯ ಮಧ್ಯ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಕಣ್ಣನ್ನ ಬಿಟ್ಟು ಈ ಒಂದು ಚಕ್ರ ಅಂತೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಆದ್ರೆ ನಾವು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ 7 ಚಕ್ರಗಳದ್ದು ಧ್ಯಾನ ಮುಗಿಯೋವರೆಗೂ ನಾವು ಕಣ್ಣನ್ನ ಓಪನ್ ಮಾಡೋ ಹಾಗೆ ಇಲ್ಲ. ಅವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಒಂದು ಬದಲಾವಣೆ ಆಗ್ತಾ ಇರತ್ತೆ. ಆ ವೈಬ್ರೇಷನ್ಸ್, ಆ ಬೀಜಾಕ್ಷರ ಮಂತ್ರದಲ್ಲಿ ಇರುವಂತಹ ವೈಬ್ರೇಷನ್ಸ್ ಅನ್ನ ನಾವು ಗಮನಿಸ್ಬೇಕು. ನಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಾ ಇರತ್ತೆ. ಮತ್ತೆ ನಿಮ್ಗೆ ಫೀಲ್ ಆಗತ್ತೆ, ನೀವು ಇಷ್ಟೊತ್ತು ಕೂತ್ಕೊಂಡು ಧ್ಯಾನ ಮಾಡಿರ್ತೀರಿ ಅಲ್ವಾ, ಅವಾಗ ನಿಮ್ಮ ಒಂದು ಸಹಸ್ರಾರು ಚಕ್ರವನ್ನ ನೀವು ಗಮನಿಸ್ತಾ ಈ ನಡು ನೆತ್ತಿಯ ಭಾಗವನ್ನ ಗಮನಿಸ್ತಾನೆ ನೀವು ಕೂತ್ಕೊಳ್ಬೇಕು. ಇದಕ್ಕೆ ಚಿನ್ ಮುದ್ರೆಯನ್ನ ಹಾಕೊಳ್ಬೇಕು, ಧ್ಯಾನ ಮಾಡ್ಬೇಕು ಒಂದ್ ಸ್ವಲ್ಪ ಹೊತ್ತು. ಹಾಗೆ ನಿಮ್ಮ ಸಹಸ್ರಾರು ಚಕ್ರವನ್ನ ನಡುನೆತ್ತಿಯ ಮೇಲ್ಭಾಗವನ್ನ ಗಮನಿಸ್ತಾ ನೀವು ಧ್ಯಾನವನ್ನ ಮಾಡ್ಬೇಕು. ಅದೇ ಒಂದು ಜಾಗದಲ್ಲಿ ನಿಮ್ಮ ಗಮನ ಇರ್ಬೇಕು. ನಂತರ ನೀವು ನಿಮ್ಮ ನಡು ನೆತ್ತಿಯ ಭಾಗದಿಂದ ನಿಮ್ಮ ಸಹಸ್ರಾರು ಚಕ್ರದಿಂದ, ಅಂದ್ರೆ ಕೆಳ ಭಾಗ ಅಂದ್ರೆ ಮೂಲಾಧಾರ ಚಕ್ರ ಏನಿರುತ್ತೆ ಅಲ್ಲಿವರೆಗೂ ನಿಮ್ದು ಎನರ್ಜಿ ಪಾಸ್ ಆಗ್ತಾ ಇದೆ ಅನ್ನೋ ರೀತಿ ಕೊನೆಯದಾಗಿ ಫೀಲ್ ಮಾಡ್ಕೊಂಡು ನೀವು ಈ ಒಂದು ಧ್ಯಾನವನ್ನ ಎಂಡ್ ಮಾಡ್ಬೇಕು. ಚಿನ್ಮುದ್ರೆ ಹಾಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ನಡು ನೆತ್ತಿಯ ಭಾಗವನ್ನೇ ಗಮನಿಸ್ಬೇಕು. ನಿಮಗೆ ಗೊತ್ತಾಗತ್ತೆ, ನಾನು ಮಧ್ಯ ಮಧ್ಯ ಕಣ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಆ ವೈಬ್ರೇಷನ್ಸ್ ಗೊತ್ತಾಗೋದಿಲ್ಲ, ಏನು ಆ ಚೇಂಜಸ್ ಗೊತ್ತಾಗೋದಿಲ್ಲ. ಬಟ್ ನಾವು ಮಧ್ಯ ಮಧ್ಯ ಕಣ್ಬಿಡದೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ಲದೆ ಮಾಡಿದಾಗ ನಮಗೆ ಹಲವಾರು ಬದಲಾವಣೆಗಳು, ದೇಹದಲ್ಲಿ ಆಗ್ತಿರುವಂತಹ ಕೆಲವೊಂದು ವ್ಯತ್ಯಾಸಗಳನ್ನ ನಾವು ಗಮನಿಸಬಹುದು. ನಮ್ಮ ಗಮನ ನಡು ನೆತ್ತಿಯ ಭಾಗದಲ್ಲೇ ಇರಲಿ. ದೇಹದಲ್ಲಿ ಆಗ್ತಿರುವಂತಹ ಬದಲಾವಣೆಗಳನ್ನು ಗಮನಿಸೋಣ. ಈಗ ನಿಮ್ಮ ಸಹಸ್ರಾರು ಚಕ್ರದಿಂದ ಮೂಲಾಧಾರ ಚಕ್ರದವರೆಗೂ ಗಮನಿಸಿ. ಎಲ್ಲ ಚಕ್ರಗಳು ಆಕ್ಟಿವೇಟ್ ಆಗಿದೆ. ಎಲ್ಲ ಚಕ್ರಗಳಿಂದ ಎನರ್ಜಿ ನಿಮ್ಮ ಇಡೀ ದೇಹವನ್ನ ಪ್ರವೇಶ ಮಾಡಿದೆ. ಆ ರೀತಿ ಇರಲಿ ನಿಮ್ಮ ಕಲ್ಪನೆ. ನಡುನೆತ್ತಿಯಿಂದ ನಿಮ್ಮ ಮೂಲಾಧಾರ ಚಕ್ರವನ್ನ ದವರೆಗೂ ನಿಮ್ಮ ಗಮನ ಇರಲಿ. ನಿಮ್ಮ ದೇಹದಲ್ಲಿ ಶಕ್ತಿಯ ಪ್ರವೇಶವಾಗಿದೆ ಎಂಬಂತೆ ಕಲ್ಪಿಸಿಕೊಳ್ಳಿ. ಎಲ್ಲ ಚಕ್ರಗಳು ಆಕ್ಟಿವೇಟ್ ಆಗಿದೆ. ಎರಡೂ ಕೈಗಳನ್ನು ರಬ್ ಮಾಡಿ. ನಿಮ್ಮ ದೇಹದ ಎಲ್ಲ ಭಾಗಗಳನ್ನು ಸ್ಪರ್ಶಿಸಿಕೊಳ್ಳಿ.
ನಿಧಾನವಾಗಿ ಕಣ್ಣುಗಳನ್ನು ಓಪನ್ ಮಾಡಿ. ಇಷ್ಟು ಮಾಡೋದಕ್ಕೆ ನಿಮಗೆ ಒಂದು ಕಾಲು ಗಂಟೆ 20 ನಿಮಿಷ ಬೇಕಾಗತ್ತೆ. ಇದೊಂದು ಚಕ್ರ ಧ್ಯಾನವನ್ನು ನೀವು ಅಭ್ಯಾಸ ಮಾಡಿದ್ರೆ ಸಾಕು, ತುಂಬ ಪ್ರಯೋಜನ ಸಿಗತ್ತೆ ಸ್ನೇಹಿತರೆ. ಎಲ್ಲರೂ ಅಭ್ಯಾಸ ಮಾಡಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ನನ್ನ ಒಂದು ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಇದೆ, ಫ್ರೀದಾಗ ನೋಡಿ, ಸಪೋರ್ಟ್ ಮಾಡಿ. Thank you.